Bidar ನಗರದ ಕರ್ನಾಟಕ ಫಾರ್ಮಸಿ ಕಾಲೇಜು ಆವರಣದಲ್ಲಿ ಇಪ್ಪತ್ತೊಂದನೇ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಡೊಳ್ಳು ಬಾರಿಸುವ ಮೂಲಕ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ ಖಂಡ್ರೆ ಹಾಗೂ ಪೌರಾಡಳಿತ ಸಚಿವ ರಹೀಂ ಖಾನ್ ಚಾಲನೆ ನೀಡಿದರು. ಸಮ್ಮೇಳನದ ಅಧ್ಯಕ್ಷರಾದ ಬಸವಲಿಂಗ ಪೆಟ್ಟದರಿಗೆ ಅಲಂಕೃತ ಸಾರೋಟಿನಲ್ಲಿ ಭವ್ಯ ಮೆರವಣಿಗೆ ಮಾಡಲಾಯಿತು. ಮೆರವಣಿಗೆ ನಗರದ ಮೈಲೂರು ಕ್ರಾಸ್, ಬೊಮ್ಮಗೊಂಡೇಶ್ವರ ವೃತ್ತ, ಬಸವೇಶ್ವರ ವೃತ್ತ, ಭಗತ್ ಸಿಂಗ್ ವೃತ್ತ, ಅಂಬೇಡ್ಕರ್ ವೃತ್ತ ಮೂಲಕ ಹಾಯ್ದು ಚೆನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ವೇದಿಕೆ ಕಾರ್ಯಕ್ರಮಕ್ಕೆ ತಲುಪಿತು. ಮೆರವಣಿಗೆಯಲ್ಲಿ ಉಸ್ತುವಾರಿ ಸಚಿವ ಈಶ್ವರ ಖಂಡ್ರೆ, ಪೌರಾಡಳಿತ ಸಚಿವ ರಹೀಂ ಖಾನ್ ಭರ್ಜರಿ ಡಾನ್ಸ್ ಮಾಡುವ ಮೂಲಕ ಕನ್ನಡ ಅಭಿಮಾನಿಗಳ ಗಮನ ಸೆಳೆದರು.
ವಚನಗಳನ್ನ ರಚಿಸಿದ್ದು ಅದು ಬಸವಾದಿ ಶರಣರಿಗೆ ಸಲ್ತದೆ. ಅದೇ ಪರಂಪರೆಯನ್ನ ಇಲ್ಲಿ ಅನೇಕರು ಇದನ್ನ ರಥ ತೆಗೆದುಕೊಂಡು ಬಂದಿದ್ದ ಸಲುವಾಗಿ ಇವತ್ತು ಈ ಕನ್ನಡ ಈ ಕನ್ನಡ ಒಂದು ಸಾಹಿತ್ಯ ಕ್ಷೇತ್ರ, ಈ ಸಂಸ್ಕೃತಿ, ನೆಲ ಜಲ ಇಷ್ಟೊಂದು ಇನ್ನೂ ಹೆಚ್ಚಿನ ರೀತಿಯಿಂದ ಇದಕ್ಕ ಯಾವತ್ತು ಹೆಂಗಿದು ಸೂರ್ಯ ಚಂದ್ರ ಏನ್ ಗಾಳಿ ಬೆಳಕು ಇದೆಯಲ್ಲ, ಅದೇ ರೀತಿ ಇದೊಂದು ಕನ್ನಡ, ಇದಕ್ಕೆ ಯಾವುದೇ ಒಂದು ಬೌಂಡ್ರಿ ಇಲ್ಲ. ಹೀಗಾಗಿ ಈ ಒಂದು ಕನ್ನಡವನ್ನ ಉಳಿಸ್ತಕ್ಕಂಥ ಬೆಳೆಸ್ತಕ್ಕಂಥದ್ದು, ಯಾಕೆ ಇದು ನಮ್ಮ ಮಾತೃಭಾಷೆ, ನಮ್ಮ ತಾಯಿ ಭಾಷೆ. ನಾವು ಎಲ್ಲೇ ಇವತ್ತು ಜಾಗತಿಕ ಮಟ್ಟಕ್ಕೆ ಹೋಗ್ಬೇಕಾದ್ರ ಅಲ್ಲಿ ಏನ್.